ಇಂಥ ಒಂಟಿ ಮನೆಯಲ್ಲಿ ನಡೆಯುತ್ತೆ ಇಸ್ಪೀಟ್ ದಂಧೆ. ಈ ದಂಧೆಯಿಂದ ಅದೆಷ್ಟೋ ಮನೆಗಳು, ಮನೆ ಮಠ ಎಲ್ಲ ಕಳ್ಕೊಂಡು ಯುವಕರು ಬೀದಿ ಪಾಲಾಗಿದ್ದಾರೆ.
ನಾನು ಸಂಬಂಧ ಇಲ್ಲ ಮೇಡಮ್, ನಾ ಅಲ್ರಿ.
ಕಿರುಚಬೇಡ, ಇದು ಸ್ವರ ಮೇಲೆ ಮಾಡಿದ್ರೆ ಅಷ್ಟೇ, ಆಯ್ತಾ? ಸ್ವರ ಮೇಲೆ ಮಾಡಿದ್ರೆ ಅಷ್ಟೇ. ಇದು ವ್ಯವಸ್ಥಿತವಾದ ಜಾಲ, ಇದು ಯಾರಿಗೂ ಗೊತ್ತಿಲ್ಲ ಅಂತಲ್ಲ, ಜಿಲ್ಲಾಡಳಿತಕ್ಕೆ ಗೊತ್ತಿರುತ್ತೆ, ಪೊಲೀಸರು ಎಲ್ಲಾ ವ್ಯವಸ್ಥೆ ಗೊತ್ತಿದ್ದೆ ಈ ಆಟಗಳನ್ನ ಮಾಡ್ತಾರೆ.
ಎಸ್, ಹಾರಿಬಲ್ ಆಗಿದೆ ಹಾವೇರಿಯ ಇಸ್ಪೀಟ್ ದಂಧೆ. ಇಲ್ಲಿ ಒಂದೆರಡು ರೂಪಾಯಿಗೆ ನಡೆಯಲ್ಲ ಆಟ, ಇಲ್ಲೇನಿದ್ರೂ ನಡೆಯೋದೇ ಕೋಟಿ ಕೋಟಿಯ ಜೂಜಾಟ. ಈ ವಿಜುವಲ್ ಅನ್ನ ಗಮನವಿಟ್ಟು ನೋಡಿ, ಇವರು ಹೇಗೆ ನೋಟಿನ ಕಂತೆ ಕಂತೆ ಹಿಟ್ಕೊಂಡು ಆಟ ಆಡ್ತಿದ್ದಾರೆ ಅಂತ. ಬೆಂಗಳೂರು ಹಾವೇರಿ ಹೈವೇ ನಡುವಿನ ರಾಣೆಬೆನ್ನೂರಿನ ಗದ್ದೆಯ ಶೆಡ್ನಲ್ಲಿ ರಾಜಾರೋಷವಾಗಿ ನಡೀತಿತ್ತು ಇಸ್ಪೀಟ್ ಜೂಜಾಟ. ಜಾತ್ರೆಗೆ ಜನ ಸೇರೋ ರೀತಿ ಈ ಜೂಜಾಟಕ್ಕೆ ಸೇರ್ತಾರೆ. ನೂರಾರು ಜನ ಕೋಟ್ಯಾಂತರ ರೂಪಾಯಿ ಕಳೆದುಕೊಂಡು ಬೀದಿ ಪಾಲಾಗ್ತಿದ್ದಾರೆ. ಅದೆಷ್ಟೋ ಸಂಸಾರಗಳು ಬರ್ಬಾದು ಆಗಿವೆ. ಈ ಅಕ್ರಮ ಆಟಕ್ಕೆ ಬ್ರೇಕ್ ಹಾಕಬೇಕಾದ ಹಾವೇರಿ ಪೊಲೀಸರು ತಮಗೇನು ಗೊತ್ತೇ ಇಲ್ಲದಂತೆ ವರ್ತಿಸ್ತಿದ್ದಾರೆ.
ಜಾಸ್ತಿ ಆಟ ಆಡ್ಸೋದು ಹೆಂಗಂದರೆ ಸಂಡೇ, ಸ್ಯಾಟರ್ಡೇ ಯಾವುದಾದ್ರು ಪೊಲೀಸ್ ಬಂದೋಬಸ್ತು, ಪೊಲೀಸ್ ಬೇರೆ ಕಡೆ ಯಾರಾದರೂ CM ಬರ್ತಾರೆ ಅಲ್ಲಿ ಇಲ್ಲಿ ಅಂತ ಬಂದೋಬಸ್ತಿಗೆ ಕಳಿಸಿರ್ತಾರಲ್ವ, ಅಂಥ ಟೈಮಲ್ಲಿ ತುಂಬ ದೊಡ್ಡ ದೊಡ್ಡ ಆಟ. ಏನೇ ಸುಮಾರು ಏನಿಲ್ಲ ಅಂದ್ರೆ 30ರಿಂದ 40 ಕೋಟಿ ಆಟ ಅವತ್ತಾಗುತ್ತೆ. ಪೊಲೀಸರು ಯಾರು ಸಿಟಿಲಿ ಇರಲಾರ್ದೆ ಸರ್. ಇವ್ರಿಗೆ ಕರ್ಕೊಂಬರೋಕ್ಕೆ ಇಂಥ ಗಾಡಿಗಳನ್ನ ಇಟ್ಟಿರ್ತಾರೆ, ಒಂದು 8ರಿಂದ 10 ಗಾಡಿ. ಇದಕ್ಕೆ ಯಾವುದು ನಂಬರ್ ಪ್ಲೇಟ್ ಇರಲ್ಲ, ಯಾವುದೂ ಇರಲ್ಲ, ಏನೂ ಇರಲ್ಲ, ಒಂದು ಹಿಂದೆನೂ ಇರಲ್ಲ ಮುಂದೆನೂ ಇರಲ್ಲ ಇವಕ್ಕೆ.
ಪೊಲೀಸರಿಗೆ ಎಷ್ಟು ಬಾರಿ ದೂರು ಕೊಟ್ಟರೂ ಯಾವುದೇ ಕ್ರಮ ಕೈಗೊಳ್ಳದೆ ಜೂಜಾಟಕ್ಕೆ ಇನ್ನಷ್ಟು ಪ್ರೋತ್ಸಾಹ ಕೊಡುತ್ತಿರುವುದನ್ನ ಕಂಡ ಸಾರ್ವಜನಿಕರು ವಿಜಯ್ ಟೈಮ್ಸ್ನ ಕವರ್ ಸ್ಟೋರಿ ತಂಡದ ಬಳಿ ಬಂದು ದೂರು ಕೊಟ್ಟಾಗ ನಮ್ಮ ತಂಡ ಈ ಇಸ್ಪೀಟ್ ದಂಧೆಕೋರರ ವಿರುದ್ಧ ರಹಸ್ಯ ಕಾರ್ಯಾಚರಣೆಗೆ ಇಳದೇ ಬಿಡ್ತು. ಹಾವೇರಿ ಹೈವೇ ಬಳಿಯ ರಾಣೆಬೆನ್ನೂರಿನ ಶೆಡ್ಡೊಂದರಲ್ಲಿ ಉಜ್ಜನಗೌಡ ಹಾಗೂ ಸ್ವಾಮಿ ಮಲ್ಲೂರು ಎಂಬ ದಂಧೆಕೋರರು ಭರ್ಜರಿಯಾಗಿ ಜೂಜಾಟ ನಡೆಸುತ್ತಿದ್ರು. ನಾವು ಮಾರುವೇಷದಲ್ಲಿ ಉಜ್ಜನಗೌಡ ಹಾಗೂ ಸ್ವಾಮಿ ಮಲ್ಲೂರು ನಡೆಸುತ್ತಿದ್ದ ಜೂಜಾಟದ ಅಡ್ಡದೊಳಗೆ ನುಗ್ಗಿ ಅವರ ಅಕ್ರಮಕ್ಕೆ ಪೂರಕವಾದ ಸಾಕ್ಷ್ಯವನ್ನು ಸಂಗ್ರಹಿಸಿದ್ವಿ.
ರಾಣೆಬೆನ್ನೂರಿನ ಕುರಿ ಸಂತೆ ಪಕ್ಕ ಇದ್ದೀನಿ. ಇಲ್ಲಿ ನೀವು ನೋಡ್ತಿರ್ಬೋದು ಆ ಹೈವೇ, ಇದು ಬೆಂಗಳೂರು ಹಾವೇರಿ ಹೈವೇ, ಇದು ಫುಲ್ಲು ಆಯ್ತಾ. ಈ ಹೈವೇ ಪಕ್ಕದಲ್ಲೇ ಇವರು ಅವರ ಅಡ್ಡವನ್ನ ಮಾಡ್ತಿದ್ದಾರೆ. ನಿಮ್ಗೆ ನೋಡ್ತಿರ್ಬೋದು ಆ ACC Birla Shakti cement ಅಂತ ಅದೆಲ್ಲ ಕಾಣ್ತಿದೆ ನೋಡಿ, ಅವೇ ಇವರು ಇಸ್ಪೀಟ್ ಆಡುವ ದಂಧೆಯ ಅಡ್ಡ ಆಯ್ತಾ. ಅದರ ಪಕ್ಕದಲ್ಲಿ ಇನ್ನೊಂದಿದೆ, ಅದನ್ನು ತೋರಿಸ್ತೀನಿ. ಇವ್ರು ಏನ್ ಮಾಡ್ತಾರೆ, ಈ ಅಡ್ಡಕ್ಕೆ ಬರುವಾಗ ದೊಡ್ಡ ದೊಡ್ಡವರು, ಏನು ಚಿಲ್ರಿ ಪಿಲ್ರಿ ಅವರೆಲ್ಲ ಬರಲ್ಲ, ದೊಡ್ಡ ದೊಡ್ಡವರು ಜೇಬು ತುಂಬಾ ಲಕ್ಷಗಟ್ಟಲೆ ಹಣದ ಕಂತೆ ಎತ್ಕೊಂಡು ಬರ್ತಾರೆ. ಗಾಡಿಯನ್ನು ಅಲ್ಲಿ ನಿಲ್ಲಿಸ್ತಾರೆ ಅಥವಾ ಇಲ್ಲಿ ನಿಲ್ಲಿಸ್ತಾರೆ. ನಿಲ್ಲಿಸ್ಕೊಂಡು ಇವ್ರು ಯಾವ ರೀತಿ ಇವರ ದಂಧೆನ ಮಾಡ್ತಾರೆ ಅನ್ನೋದ್ರ ನಿಮ್ಗೆ ಒಂದೊಂದು ಚಿತ್ರಣವನ್ನ ಆ ದಂಧೆಯನ್ನ ಕಣ್ಣಾರೆ ಕಂಡವ್ರ ಹತ್ರ ನಾನು ಹೇಳ್ತಾರೆ ನೋಡಿ, ಕೇಳಿ. ಹೇಗೆ ಇವ್ರದ್ದು ದಂಧೆ ನಡೆಯುತ್ತೆ
ಮೇಡಮ್? ಇಲ್ಲಿ ಸಣ್ಣ ಪುಟ್ಟ ವ್ಯಾಪಾರ ಅಂತೂ ಯಾವುದು ನಡೆಯಲ್ಲ, ಕೋಟಿಗಟ್ಟಲೆ ಇಸ್ಪೀಟ್ ಅಡ್ಡ ನಡೆಯುತ್ತೆ. ಹಾವೇರಿಯಲ್ಲಿ ಇದು ತುಂಬಾ ಫೇಮಸ್. ಇದು ಫೇಮಸ್ ಅಂತ ಹೇಳ್ಕೊಳಕ್ಕೂ ನಾಚಿಕೆ, ಅಷ್ಟು ದರಿದ್ರ ಕೆಲಸ ಎಷ್ಟು ಎಲ್ಲಾರು ಗೊತ್ತಿರೋದನ್ನು ನಡೀತಾ ಇದೆ. ಅಂದ್ರೆ ಇಲ್ಲಿ ಲಕ್ಷ ಸಾವಿರದ ಲೆಕ್ಕದಲ್ಲಿ ಇಲ್ಲ, ಕೋಟಿಗಟ್ಟಲೆನೇ ಆಡುತ್ತೆ. ದಿನಕ್ಕೆ 10ರಿಂದ 15 ಕೋಟಿ ರೂಪಾಯಿ ಇಸ್ಪೀಟ್ ಆಡ್ತಾರೆ. ಇಲ್ಲಿ ಅದು ನೋಡಕ್ಕೆ ಅದು ACC cement ಥರ ಯಾವುದೋ ಗೋಡನ್ ಥರ ಕಾಣಿಸ್ತಾ ಇರ್ಬೋದು ನಿಮಗೆ, ಬಟ್ ಅದು ಗೋಡನ್ ಅಲ್ಲ. ಅಲ್ಲಿ ನಡೀತಿರೋ ದಂಧೆನೇ ಬೇರೆ. ಇಲ್ಲಿ ಬರೋರಿಗೆ ಎಷ್ಟು ಸೆಕ್ಯೂರಿಟಿ ಇದೆ ಅಂದರೆ, ಇಲ್ಲಿ ಕಾಣಿಸುತ್ತಾ ಇಲ್ವಾ ಈ ಬ್ರಿಡ್ಜ್ ಮೇಲೆ ಒಂದು 4 ಜನ ಕೂತಿರ್ತಾರೆ ಬ್ರೌನ್ಸರ್ ಥರ. ಹೊಸ ಮುಖಗಳು ಯಾವ್ದಾದ್ರು ಬಂದ್ರೆ ಸಾಕು, ಇಲ್ಲಿ ಹಿಡಿದು ಅಡ್ಡ ಹಾಕ್ಬಿಡ್ತಾರೆ. ಅಲ್ಲಿಗೆ ಹೆಂಗೆ ಅಂದ್ರೆ ಅಲ್ಲಿ ಕಾಂಟ್ಯಾಕ್ಟ್ ಇರೋರು, ಅಲ್ಲಿ ಆಡ್ತಾ ಇರೋರು ಮಾತ್ರ ಬರಬೇಕು, ಬೇರೆಯವ್ರಿಗೆ ಯಾರಿಗೂ ಬರಕ್ಕಿಲ್ಲ, ಪೊಲೀಸವ್ರಿಗೂ ಬರಕ್ ಅವಕಾಶ ಕೊಡೋದಿಲ್ಲ ಅವರು.
ಜೂಜಾಟ ಅಡ್ಡದೊಳಗೆ ಒಂದು ರೌಂಡ್.
ಇದು ಇದೇ ಜಾಗ ನೋಡಿ, ಇವರು ಹೇಳೋ ಪ್ರಕಾರ ನೋಡಿ, ಇದೇ ನಿಮ್ಗೆ ನೋಡ್ತಿರ್ಬೋದು ಎಷ್ಟು ಇವರು ಭಂಡ್ರು ಧೈರ್ಯವಂತರು ಅಂತಂದ್ರೆ, ಅಂದ್ರೆ ಇವ್ರಿಗೆಲ್ಲವೂ ಕೂಡ ಇಲ್ಲಿ ಸುಸೂತ್ರವಾಗಿ ವ್ಯವಸ್ಥೆಯನ್ನ ಮಾಡ್ಕೊಂಡೇ ಮಾಡ್ತಾರೆ. ಅಂದ್ರೆ ನೋಡಿ, ಇದು ಓಪನ್ ಏರಿಯಾ, ಓಪನ್ ಏರಿಯಾದಲ್ಲಿ ಈ ರೀತಿ ಇದು ಹಾಕ್ಬಿಡ್ತಾರೆ ನೋಡಿ. ಆರಾಮ್ಸ್ ಇದ್ರ ಮೇಲೆ ಟಾರ್ಪಲ್ ಹಾಕಿದ್ದಾರೆ, ಎಲ್ಲೋ ಟಾರ್ಪಲ್ ಹಾಕ್ತಾರೆ. ಇಲ್ಲೇ ಕೂತ್ಕೊಂಡು ಇವ್ರದ್ದು ವ್ಯವಹಾರಗಳು ಮಾಡ್ತಾರೆ. ನೀವು ನೋಡಿರ್ಬೋದು, ಹಣದ ಕಂತೆ ಕಂತೆಯನ್ನ ಇಟ್ಕೊಂಡು ಇವರು ಆಟ ಆಡಿಸ್ತಾ ಇರ್ತಾರೆ. ಅಂದ್ರೆ ಇದು ಒಂಥರ ಕೇಂದ್ರ. ಆ ಕಡೆ ಹೈವೇಯಿಂದ ಬರ್ತಾರೆ, ಇಲ್ಲಿ ಆಟ ಆಡಿಸ್ತಾರೆ. ಆಮೇಲೆ ಇಲ್ಲಿ ಸೂಕ್ತವಾದ ಪ್ರದೇಶ, ಓಡಕ್ಕೂ ಸುಲಭ ಇದೆ. ಆಮೇಲೆ ಈ ರೀತಿ ಶೆಡ್ ಹಾಕೊಂಡು ಇದನ್ನು ಓಪನ್ ಮಾಡಿ ಒಳಗೆ ಕೂತ್ಕೊಂಡು ಬಿಡ್ತಾರೆ, ಬೀಗ ಹಾಕೊಂಡು ಬಿಡ್ತಾರೆ. ಯಾರು ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ, ಓಡಕ್ಕೂ ಈಸಿ, ಇನ್ಫಾರ್ಮರ್ಗಳನ್ನ ಇಡಕ್ಕೂ ಈಸಿ. ಇಂಥ ಜಾಗದಲ್ಲಿ ಇವರು ದೊಡ್ಡ ವ್ಯವಹಾರವನ್ನ ಮಾಡ್ತಾರೆ.
ಇವರು ಜೂಜಾಟದಲ್ಲಿ ಏನೇನು ನಡೆಯುತ್ತೆ, ಹೇಗೆ ಇವರ ದಂಧೆ ನಡೆಯುತ್ತೆ ಅನ್ನೋದರ ಕುರಿತು ಪಕ್ಕಾ ಸಾಕ್ಷಿ ಸಂಗ್ರಹಿಸಿದ ನಾವು ಈ ದಂಧೆಕೋರರ ಮೇಲೆ ದಾಳಿಗೆ ಪ್ಲಾನ್ ಮಾಡಿ ಪೊಲೀಸರಿಗೆ ಮಾಹಿತಿ ನೀಡಿದೆವು.
ಇದು ಏನು ಇವರು ಯಾವಾಗ್ಲೂ ಆಡ್ತಾ ಇರ್ತಾರೆ ಇಲ್ಲಿ ಇಸ್ಪೀಟ್?
ಇಲ್ಲ ಅಲ್ಲಿ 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 ಆಡ್ರಂತವ್ರು ನಿನ್ನೆ ಬಂದು ಇಲ್ಲಿ ಹಾಕ್ಯಾರ ಅವ್ರು.
ಹಾ, ನಿಮ್ಗೆ ಗೊತ್ತಾಗಲ್ವಾ ಅದು?
ಇಲ್ಲ, ನಾವು ಊರಿಗೆ ಹೋದ್ರೆ ನಾವು ಕೂಗಿ ಬಂದರೆ
ಹಾ, ಏನದು ಒಂದೇ ನಿಮ್ ಪರ್ಮಿಷನ್ ಇಲ್ಲದೆ ನಿಮ್ಗೆ ಗೊತ್ತಿಲ್ಲದೆ ಅದು ಹೆಂಗ್ ಸರ್ ಇಲ್ಲ ಹಾಕ್ತಾರೆ? ಅಲ್ಲಿ ನೀರು, ಅಡುಗೆ ಎಲ್ಲ ಇಲ್ಲೇ ಇದೆ.
ಅಲ್ವಾ ಅವ್ರು ಬರ ನಿನ್ನೆ ಹೇಳಕಂದ್ರೆ ನೀನು ಓಡ್ಸಿಲ್ಲೇ ಇಟ್ಟಿದ್ರು ಅವ್ರು.
ಹಾ,
ನೀವು ಬರ್ತಾರ ಗೊತ್ತ ಗಿತ್ತಾಗೈತೆ ಅಂದ್ರೆ ಓಡ್ ಹೋಗ್ಯಾರ ಒಟ್ರು.
ಅಲ್ಲಲ್ಲ, ಓಡಿ ಹೋಗಿದದು.
ನಿನ್ನೆ ಹೇಳಕಂದ್ರೆ ನೀನು ಓಡ್ಸಿಲ್ಲೇ ಇಟ್ಟಿದ್ರು ಅವ್ರು.
ಹಾ,
ನೀವು ಬರ್ತಾರ ಗೊತ್ತ ಗಿತ್ತಾಗೈತೆ ಅಂದ್ರೆ ಓಡ್ ಹೋಗ್ಯಾರ ಒಟ್ರು.
ಅಲ್ಲಲ್ಲ, ಓಡಿ ಹೋಗಿದದು. ಈಗ ನಿಮ್ಮ ಅನುಮತಿ ಇಲ್ಲದೆ ಆ ನೀರು, ಅಡುಗೆದ್ದು, ಅದು ಇದು ಎಲ್ಲ ಟಾರ್ಪಲ್ ಹೆಂಗ್ ಒಳಗಿಟ್ರು?
ಅವ್ರಿಗೆ ಹೋಗಿ ನಾನು ನಿನ್ನೆ ಅದ್ರ ನಿನ್ನೆ ಅವ್ರು ನಾವು ಹೋಗಿ ಹೇಳಿ ಸೌಕರ್ಗ ಯಾರು ಮಿಡ್ರಿ ಮಕ್ಳು ಆಡಿದ್ರಲ್ಲಿ ಅಂತ ಬೇಕಾಗಿದ್ದವ್ರು ಅವ್ರು.
ಆ ಆ
ಅವರು ಬೀರಪ್ಪುಡಿ ಪೂಜೆ ಇದು ಚಲೋ ಅಲ್ಲಿ ಹಿಂಗೆ ಮಾಡೋದು ರೈತರು ಬಾಳೆ ನೋಡಿ ನೀವು ಬೀರಪ್ಪುಡಿ ಪೂಜಾರಿ ನೀವು ಸ್ವಾಮಿಯವ್ರು ಹಿಂಗೆಲ್ಲ ಚಲೋ ಅಲ್ಲ ಅಂದೆ.
ನಿಮ್ ಸಾವುಕಾರಿಗೆ ಗೊತ್ತೇ ಇಲ್ವಾ?
ಗೊತ್ತಿಲ್ಲ ಅವ್ರು ನಿನ್ನೆ ಅವು ಅಲ್ರಿ ಅವ ಅವರು ನಿನ್ನೆ ಮೇಡಮರ
ಅಲ್ಲ ಸರ್, ಅದು ಹೆಂಗೆ ಒಳಗಿಟ್ರು ಟಾರ್ಪಲನ್ನೆಲ್ಲ? ಈಗ ಅವ್ರ ಪರ್ಮಿಷನ್ ಇಲ್ಲದೆ ಅಲ್ಲಿನ ಟಾರ್ಪಲ್ಲು ಅಲ್ಲ ರೀ, ಯಾರ್ಯಾರು ಮನೆಗೂ ಯಾರ್ಯಾರು ಬಂದು ಕೀಲಿ ಹಾಕುವಷ್ಟು ಧೈರ್ಯ ಹೆಂಗ್ ಬರುತ್ತೆ ನಿಮ್ಮ ಪರಿಚಯ ಇಲ್ಲದೆ?
ಏನು ಯಾವ ಅದು ನಮ್ಮ
ನಿಮ್ಗೆ ಗೊತ್ತಿಲ್ಲದೆ
ನಮ್ಗೆ ನಾವು ಆ ಮಕ್ಳು ನಮ್ಮ ಅನ್ಕೋ ನಮ್ಗೆ ಆ ಇಸ್ಪೀಟ್ ಮುಕ್ಕಳಿನೂ ಗೊತ್ತಿಲ್ಲ, ನಮ್ಗೇನು ಗೊತ್ತಿಲ್ಲ ಮೇಡಮ್ ಅವ್ರೆ. ನಾವು ದುಡ್ಯಾಕ ಅವು ಕಾಯಂ ಅವ್ರದಾಗ ಇಡಾಕತ್ತೀವಿ ಒಂದು.
ಬಟ್ ಅದು ಈಗ ಸೀಸ್ ಆಗುತ್ತೆ.
ಪೊಲೀಸ್ ದಾಳಿಗೆ ಚೆಲ್ಲಾಪಿಲ್ಲಿ, ವರದಿಗಾರನ ಅಪಹರಣಕ್ಕೆ ಯತ್ನ. ನಮ್ಮ ಕವರ್ ಸ್ಟೋರಿ ತಂಡ ಪೊಲೀಸರೊಂದಿಗೆ ಜೂಜಾಟದ ಅಡ್ಡದೊಳಗೆ ನುಗ್ಗುತ್ತಿದ್ದಂತೆ ನಮ್ಮ ಆಗಮನದ ಮಾಹಿತಿ ತಿಳಿದು ಅವರು ಚೆಲ್ಲಾಪಿಲ್ಲಿಯಾಗಿ ಓಡಿದ್ರು. ಜೊತೆಗೆ ರಹಸ್ಯ ಕಾರ್ಯಾಚರಣೆ ಮಾಡುತ್ತಿದ್ದ ನಮ್ಮ ವರದಿಗಾರನೊಬ್ಬನನ್ನ ಅಪಹರಣ ಮಾಡಿದ್ರು.
ಆಯ್ತಣ್ಣ, ಹೊಡೆದಿದ್ದಲ್ಲ ಆಯ್ತು, ನಗು ಹೊಡ್ಸ್ಕೊಂಡ ಮೇಲೆ ನಗು.
ಏ ಚಾ ಕುಡಿ ಮಾಡ.
ಬುಲೆಟ್ ಮೇಲೆ ಬಂದಲ್ಲ ಯಾರತ್ತ? ರಾಜು ಬುಲೆಟ್ ಮೇಲೆ.
ಪೊಲೀಸರ ಮಧ್ಯಪ್ರವೇಶದಿಂದ ಭಯಬಿದ್ದ ಇಸ್ಪೀಟ್ ದಂಧೆಕೋರರು ನಮ್ಮ ತಂಡದ ವರದಿಗಾರರನ್ನ ಅಜ್ಞಾತ ಪ್ರದೇಶದಲ್ಲಿ ಬಿಟ್ಟು ಓಡಿ ಹೋದ್ರು. ಈ ದಂಧೆಕೋರರ ವಿರುದ್ಧ ಪೊಲೀಸರು ಎಫ್ಐಆರ್ ದಾಖಲಿಸಿ ತನಿಖೆ ಪ್ರಾರಂಭಿಸಿದ್ದಾರೆ. ಅಡ್ಡ ತುಂಬಾ ಮಾಹಿತಿದಾರರು. ಈ ದಂಧೆಕೋರರು ಹೆಜ್ಜೆ ಹೆಜ್ಜೆಗೆ ಮಾಹಿತಿದಾರರನ್ನ ಇಟ್ಟುಕೊಂಡಿದ್ದಾರೆ. ನಾವು ಹೋದಲ್ಲಿ ಬಂದಲ್ಲೆಲ್ಲ ನಮ್ಮನ್ನ ಫಾಲೋ ಮಾಡ್ತಾರೆ. ಈ ರೀತಿ ಫಾಲೋ ಮಾಡ್ತಿದ್ದ ಒಬ್ಬ ಮಾಹಿತಿದಾರ ನಮ್ಮ ಕೈಗೆ ಸಿಕ್ಕಾಗ ಏನಾಯ್ತು ನೋಡಿ.
ನಾನ್ ಸಂಬಂಧ ಇಲ್ಲ ಮೇಡಮ್, ನಾ ಇಲ್ರಿ.
ಕಿರುಚಬೇಡ, ಇದು ಸ್ವರ ಮೇಲೆ ಮಾಡಿದ್ರೆ ಅಷ್ಟೇ, ಆಯ್ತಾ? ಸ್ವರ ಮೇಲೆ ಮಾಡಿದ್ರೆ ಅಷ್ಟೇ.
ಹೇಗಿದೆ ನೋಡಿ ಹಾವೇರಿ ಇಸ್ಪೀಟ್ ದಂಧೆಯ ಹಾರಿಬಲ್ ಸ್ಟೋರಿ. ಇಷ್ಟೊಂದು ಭಯಾನಕವಾಗಿ ಹಾವೇರಿ ಜಿಲ್ಲೆಯಲ್ಲಿ ಇಸ್ಪೀಟ್ ದಂಧೆ ನಡೆಯುತ್ತಿದ್ದು ಅದಕ್ಕೆ ಜಿಲ್ಲಾಡಳಿತವೇ ಸಾಥ್ ನೀಡುತ್ತಿರೋದು ನಾಚಿಕೆಗೇಡಿನ ವಿಚಾರ.
ಎಷ್ಟೊಂದು ಭಯಾನಕವಾಗಿದೆಯಲ್ಲ ಈ ದಂಧೆ. ಇದು ಅದೆಷ್ಟೋ ಸಂಸಾರಗಳನ್ನ ಬೀದಿಗೆ ತಂದಿದೆ. ಕೆಲವೇ ಕೆಲವರು ಆಡಿಸುವ ಈ ಆಟದಲ್ಲಿ ಅವರು ಕೋಟ್ಯಾಧಿಪತಿಗಳಾಗ್ತಾರೆ, ಆದ್ರೆ ಉಳಿದವರು ಬೀದಿ ಪಾಲಾಗ್ತಾರೆ. ಇದೇ ಜೂಜಾಟದ ಮಹಿಮೆ. ಇದು ಹಾವೇರಿಯ ರಾಣೆಬೆನ್ನೂರಲ್ಲಿ ಅವ್ಯಾಹತವಾಗಿ ನಡೀತಿದೆ. ಇದು DC ಅವರಿಗೆ ಗೊತ್ತಿಲ್ವಾ? ಇಲ್ಲಿನ ಹಿರಿಯ ಅಧಿಕಾರಿಗಳಿಗೆ ಗೊತ್ತಿರೋದ? ಎಲ್ರಿಗೂ ಗೊತ್ತಿದ್ದೇ ನಡೆಯುವಂಥದ್ದು. ಅದರಲ್ಲೂ ಆಶ್ಚರ್ಯ ಅಂತ ಅಂದ್ರೆ ಇದು ನಮ್ಮ ಮಾಜಿ CM Bommai ಅವರ ತವರು ಜಿಲ್ಲೆ. ಇಂಥ ಜಿಲ್ಲೆ ಈ ಒಂದು ಇಸ್ಪೀಟ್ ಮಡ್ಕ ದಂಧೆಯ ಅಡ್ಡ ಆಗಿರೋದು ನಿಜವಾಗ್ಲೂ ಶೋಚನೀಯ. ಇಂಥದ್ದಕ್ಕೆ ಆದಷ್ಟು ಬೇಗ ಕಡಿವಾಣ ಹಾಕಬೇಕು, ನೂರಾರು ಸಂಸಾರಗಳು ಬೀದಿಗೆ ಬರೋದನ್ನ ತಡಿಬೇಕು ಅನ್ನುವಂಥದ್ದೇ Vijaya Times ಆಗ್ರಹ. ಇದು ಈ ಹೊತ್ತಿನ ವಿಶೇಷ. ಮುಂದೊಂದು ವಿಶೇಷದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೆ ನಿಮ್ಮ ಸುತ್ತಮುತ್ತಲ ಏನಾದರೂ ಅಕ್ರಮ, ಅನಾಚಾರ, ಭ್ರಷ್ಟಾಚಾರಗಳು ನಡೀತಿದ್ರೆ ನಮ್ಮನ್ನ ಸಂಪರ್ಕಿಸಿ. ಸ್ನೇಹಿತರೆ, ನೀವು ಭ್ರಷ್ಟಾಚಾರ ವಿರುದ್ಧದ ನಮ್ಮ ಹೋರಾಟಕ್ಕೆ ನಿರಂತರವಾಗಿ ಸಪೋರ್ಟ್ ಕೊಡ್ತಾನೆ ಇರ್ತೀರಾ. ಆದ್ರೆ ನಮಗೆ ನೈತಿಕ ಬೆಂಬಲದ ಜೊತೆ ಜೊತೆಗೆ ಆರ್ಥಿಕ ಬೆಂಬಲವನ್ನು ಕೊಡಬೇಕು. ಯಾಕಂದ್ರೆ ನಾವು ಯಾರಿಗೂ ಹೆದರದೆ, ಯಾವ ಮುಲಾಜಿಗೂ ಒಳಗಾಗದೆ ನಮ್ಮ ಭ್ರಷ್ಟಾಚಾರ ವಿರುದ್ಧದ ಹೋರಾಟವನ್ನು ಮುಂದುವರಿಸಕ್ಕೆ ನೀವು ಆರ್ಥಿಕವಾಗಿ ಸಹಕಾರ ಮಾಡಬೇಕು. ದಿನಕ್ಕೊಂದು ರೂಪಾಯಿ ಅಂದ್ರೆ ವರ್ಷಕ್ಕೆ 365 ರೂಪಾಯಿ ಕಟ್ಟಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಅಲ್ಲಿ ಫಾಲೋ ಮಾಡಿ, ಯೂಟ್ಯೂಬ್ ಅಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವೆಬ್ಸೈಟ್ www.vijaytimes.com ಅನ್ನ ಫಾಲೋ ಮಾಡಿ.